ನಿಜ ತೊಳೆದಿಲ್ಲ.
ಏ, ನನ್ ಪ್ಯಾಂಟ್ ಗಲೀಜಾಯ್ತಾ ಅದು.
ಯಾವ ಚಾನಲ್ ಪಾನಲ್ ಅನ್ಕೊಂಡ್ ನಿಂತಾರೆ ಅಡ್ಗೆ.
ನಾನ್ ಇವಾಗ ಅಡಿಗೆ ಗಿಡಿಗೆ ಮಾಡಿಸ್ತೀನಿಲ್ಲ.
ಯಾರು?
ಅಯ್ಯೋ
ಹಂಗಲ್ಲ ಇದು. ಮನ ಅದ್ ಏನಾರ ಆಗೋಗ್ಲಿ, ರೊಟ್ಟಿ ಮಾಡ್ಕೊಡ ಇವತ್ತು.
ನೀನು ಊರಿಂದ ಬಂದಿದ್ದೆ. ಅಯ್ಯೋ, ತಿನ್ಕ ತಿನ್ಕ ರೊಟ್ಟಿ ತಿನ್ಕ.
ಏ, ಇವ್ರೆಲ್ಲ ರೆಡಿನೇ ಇಟ್ಕೊಂಡವ್ರು ಗುರು.
ಮಾಡೋಣ ಅಂತಂದ್ರೆ ರೊಟ್ಟಿ.
ಅಪ್ಪ, ಅಯ್ಯೋ.
ಹ್ಮ್ ತೋರ್ಸ್ಕೊಡ್ತಾರ ನಿಮ್ಮ ಮಿಸ್ಸಸ್.
ಹಿಂಗೆ ಇಲ್ಲಿ.
ಹಂಗ
ಯಾ.
ಹಂಗೋ ಹಿಂಗೋ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಮಾಡೋಣ.
ನಮಸ್ಕಾರ, welcome back to YouTube.
ನಮಸ್ಕಾರ, welcome back to our YouTube channel. ಏನ್ ಬಗ್ಗೆ ಅಮ್ಮ ಫುಲ್ ಮೀನ್ಸ್?
ಹೊಟ್ಟೆ ಹಸಿತೈತೆ ಇಲ್ಲಿ. ಯೂಟ್ಯೂಬ್ ಚಾನಲ್ ಪಾನಲ್ ಅನ್ಕೊಂಡ್ ನಿಂತಾರೆ. ಅಡ್ಗೆ ತಿಂಡಿ ಏನಾರ ಮಾಡ್ಕೊಡ್ ಬಂದ್ರೆ ಅಂದ್ರೆ.
ಅಲ್ಲ, ನಾನೆಂತ ತಿಂಡಿ ಮಾಡ್ಕೊಡ್ಬೇಕು? ಹೆಂಗಿದ್ರು ಮಾಮ ಫ್ರೀಯಾಗಿ ಕೂತೈತೆ.
ಮಾವು ಮಾಡ್ಕೊಡುತ್ತಾ?
ಅವ್ರು ಒಳ್ಳೊಳ್ಳೆ ಸ್ಪೆಷಲ್ ಸ್ಪೆಷಲ್ ಅಡ್ಗೆಗಳೆಲ್ಲ ಮಾಡ್ತಾರೆ. ಹೋಗ್ಬಿಟ್ಟು ಅವ್ರ ಹತ್ರ ಕೇಳು. ಅಲ್ಲಿ ಕೂತಿಲ್ವ ಮೊಬೈಲ್ ಹಿಡ್ಕೊಂಡು?
ಅಲ್ಲ, ಅವ್ನ್ ನೋಡಿದ್ರೆ ಮೊಬೈಲ್ ಇಟ್ಕೊಂಡ್ ಕೂತವನೆ.
ಏ, ನಿನ್ ಬ್ಲಾಗ್ ಮಾಡೋದಕ್ಕೆ ಯಾರು ಇವಾಗ?
ಹೆಂಗು ಫ್ರೀ ಆಗಿದ್ದೆ, ಆರಾಮ.
ನೀ
ಅಲ್ಲ,
ಅಲ್ಲ, ನಿಮ್ಮ ಅಕ್ಕಂಗ್
ಮಾಡ್ಕೊಡು ಫಸ್ಟ್.
ಅಕ್ಕಿ ರೊಟ್ಟಿ ತುಂಬಾ ಚೆನ್ನಾಗ್ ಮಾಡ್ತಾನೆ ಅವನು.
ಮಾಡ್ಕೊಡ್ದೆ ಇನ್ಯಾರ್ ಮಾಡ್ಕೊಡ್ತಾರೆ?
ಸೂಪರ್ ಆಗಿ ಮಾಡುತ್ತೆ.
ಹೌದಾ? ಮಾಡ್ಕೊಡು ಮನು.
ನನಗ್ ರೊಟ್ಟಿನೇ ಮಾಡಕ್ ಬರಲ್ಲ.
ಏ ಬರ್ತದೆ. ಬಿರಿಯಾನಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ.
ಹಂಗಾರೆ ಟೇಸ್ಟ್ ನೋಡೇ ಬಿಡೋಣ, ಮಾಡ್ಕೊಡು ಮನು.
ಹಾ,
ಪ್ಲೀಸ್ ಮಾಮ.
ನಂಗೆ ಗೊತ್ತಾಕೆ ಬರಲ್ಲ ರೊಟ್ಟಿ.
ನಾನ್
ನೀ
ಸುಮ್ನೆ
ತೋರ್ಸ್ಕೊಡ್ತೀನಿ ಬಾ.
ತಟ್ಟೋದು ತಟ್ಟದು.
ಸುಮ್ನೆ ಸುಳ್ಳು ಹೇಳ್ತಾವ್ರೆ.
ಇಲ್ಲಿ ಹಿಂಗ್ ತಟ್ಟುಬಿಟ್ಟು ತವೆ ಮೇಲೆ ಹಿಂಗ್ ಹಾಕೋದು. ಯಪ್ಪಾ, ನೋಡಿ, ಊರಿಂದ ಬಂದಿದ್ದೀನಿ, ಹಿಂಗ ಮರ್ಯಾದೆ ಕೊಡೋದು ನನ್ಗೆ. ತಿಂಡಿ ಮಾಡ್ಕೊಡೋಕೆ ಹಿಂದೆ ಮುಂದೆ ನೋಡ್ತಾವ್ರಲ್ಲ ಇವ್ರು.
ಊರಿಂದ ಬಂದ್ರೆ ಏನಾಯ್ತು?
ನೋಡಿ ಜನರೇ, ನೋಡಿ ಜನರೇ.
ನೋಡಿ ಜನರೇ, ಹಿಂಗ್ ಮಾಡ್ತಾವ್ರೆ.
ಊರಿಂದ ಬಂದ್ರೆ ಏನು, ರೊಟ್ಟಿ ಸಾಂಬಾರ್ ಯಾರು ತಿನ್ನಲ್ವಾ?
ಆದ್ರೂ ರೊಟ್ಟಿ ಅಪರೂಪಕ್ ಬಂದವಳೆ ಮಗ್ಳು.
ತಡಾನ್.
ಬಿರಿಯಾನಿ ಏನೇನಾರ ಮಾಡೋಣ ಅಂತಂದ್ರೆ ರೊಟ್ಟಿ
ಏ, ಇವ್ರೆಲ್ಲ ರೆಡಿನೇ ಇಟ್ಕೊಂಡವ್ರು ಗುರು. ಪ್ಲಾನ್ ಇದು, ಪಕ್ಕಾ ಪ್ಲಾನ್.
ಇವಾಗ ಹಾಕೊಂಡ್ ಬಂದಿರೋದು.
ಪ್ಲಾನ್ ಏನಿಲ್ಲ, ಇವಾಗ ಹಾಕ ಬಂದಿರೋದು.
ಈಗ ಬರೀ ಹೆಂಗ್ಸ್ರ ಕೈಲ ಮಾಡಿ ಮಾಡಿ ಕೈ ಸುಟ್ಕೊಂಡಿದ್ದೀವಿ.
ಹಾ,
ಏನಾಯ್ತಪ್ಪ? ಹಾಕಿಸ್ಕೊ ತಿನ್ನು, ನೀನ್
ಓಕೆ ಓಕೆ.
ಇದೇನು ವೆರೈಟಿ ಕಲರ್ ಆಗೈತಿ ಮೇಲ್ಗಡೆ.
ಸಾಕಿರೋ ತಮ್ಮ ಅಲ್ವಾ?
ಅರ್ಶಿನ ಪುಡಿ ಹಾಕಿದ್ದೀರಾ ರೊಟ್ಟಿಗೆ?
ನಮ್ ಕಡೆ ಸ್ಪೆಷಲ್ ಆಗಿ ಹಾಕಿ.
ಅಲ್ಲ, ಅಲ್ಲಿಗ ಉಪ್ಪಿನ ಪುಡಿ ಯಾವ್ದ್ರದದು?
ಕೆಂಪು ಉಪ್ಪು
ಹಾ, ಕುತ್ಕೊಳ್ಳಿ.
ಏ,
ಕಲ್ಲುಪ್ಪು.
Pink salt.
ಅಲ್ಲ, Pink salt.
Pink salt.
Pink.
ಹೌದಾ? ಈ ತರನು ಬರುತ್ತಾ?
ಹಾ,
ಹ್ಮ್, ಪಿಂಕ್ ಸಾಲ್ಟ್ ತಿಂದ್ರೆ ಸಣ್ಣ ಆಗ್ತಾರೆ. ಅದಕ್ಕೆ ನಮ್ಮ ಮನೇಲಿ ಎಲ್ಲರೂ ಪಿಂಕ್ ಸಾಲ್ಟ್.
ನಂಗೂ ತರ್ಸ್ಕೊಡಮಂತ ಒಂದ್ ಪ್ಯಾಕೆಟ್.
ಅಯ್ಯೋ, ಮಾಲ್ಗೆ ಹೋಗು.
ಭಾಗ್ಯಮ್ಮ ನೋಡಿ ಎಷ್ಟು ಸ್ಲಿಮ್ ಆಗಿದ್ದಾರೆ.
ಹೌದಾ? ಅಯ್ಯ, ಅದಕ್ಕೆ ಸಣ್ಣಾಗಿರೋದು.
ಹಾ, ನಮ್ಮಮ್ಮ ದಪ್ಪ ಕಾಣ್ತೀನಿ ಅಂದ್ಬಿಟ್ಟು ಅಲ್ಲೋಗ ಅಲ್ಲೋಗು ಅಂತಾರೆ.
ಯಾರ ಫೋನ್ ಮಾಡ್ತಾರೆ
ಆಮೇಲೆ ನೀನ್ ಇರೋದೇ ಪುರಿ ಮೂಟೆ. ನೀನು ದೊಡ್ಡ ಪುರಿ ಮೂಟೆ, ಇವ್ರು ಸಣ್ಣ ಪುರಿ ಮೂಟೆ.
ಹೇಳ. ಹ್ಮ್ ಹ್ಮ್
ಅವಳು ನೋಡಲ್ಲ ನನ್ ಮಗ್ಳು ಹೆಂಗ ಅಳ್ಕತ್ತೆ. ಏನ್ ಅಂತೀಯ? ಬರೇ ಈಶು, ನೋಡಿಲಿ ಬೈತಿರೋದ
ನಾನ್ ನಿನ್ ಮಗಳಲ್ವಾ? ನಾನೇ ನಿನ್ ಮಗಳಲ್ವಾ?
ಇಲ್ಲಿ ತೋರ್ಸ ಐಶು ಹೆಂಗ್ ಕಲ್ಸ್ತವ್ರೆ.
ಅಲ್ ನೋಡಲಿ.
ಈ ನೀರಿನ ಬದ್ಲು ಗಂಗಿನ್ಲ
ಈ
ಹ್ಮ್, ಸರಿ ಸರಿ.
ಕೊಟ್ಬಿಟ್ಟವಳ ನೋಡೇ.
ಕೈ ತೊಳೆದಿದ್ದೀರಾ?
ಓ,
ಏ ಮನ ಕೈ ತೊಳ್ದ?
ಏ, ನೀಟಾಗಿ ಕೈ ತೊಳ್ಕೊ ಬಂದ್ ಬಟ್ಟೆ ಹೊಲ್ಸ್ಕೊಂಡ್ ಕುತ್ಕೊಂಡ್ರು.
ತೊಳಿಲಿಲ್ಲ
ಹೌದಾ?
ಹಾ,
ತೊಳಿಲಿಲ್ಲ ತೊಳಿಲಿಲ್ಲ,
ಇಲ್ಲ, ಅದ್ರಲ್ಲೇ ತೊಳೆದ.
ಅಲ್ಲ, ಯಾವ ತರ ರೊಟ್ಟಿ
ನಿಜ ತೊಳೆದಿಲ್ಲ.
ಏ, ನನ್ ಪ್ಯಾಂಟ್ ಗಲೀಜಾಯ್ತಾ ಅದು.
ಯಾವ ತರ ರೊಟ್ಟಿ ಮಾಡ್ತಾನೆ ಅಂತ ಇಲ್ಲೇ ಗೊತ್ತೈತೆ. ಎಷ್ಟ್ ನೀಟಾಗಿ ಇಲ್ಲೆಲ್ಲ ಅರಿಕತ್ತರ ಹೋಗ್ಲಿ. ಹಿಂಗೆ ಹಿಂಗ ಕಲ್ಸೋದು ರೊಟ್ಟಿನ.
ಹಾ, ಹಿಂಗ್ ಎತ್ಕೊಂಡಾಗ ಅದು
ಅಲ್ಲ, ನೀನ್ ರೊಟ್ಟಿ ಹಾಕನಾಗ ಹಿಂಗ್ ಕೂದ್ಲು ತೊಳ.
ಸೋ ಹೊರಪ್ಪ ಅಂತ ಅಡಿಗೆ ಮಾಡೋ ಟೈಮಲ್ಲಿ ಫೋನ್ ಮಾಡ್ತಾರೆ.
ಅಲ್ಲ, ರೊಟ್ಟಿ ಮಾಡು ಅಂದ್ರೆ ದೋಸೆ ಮಾಡ್ತಾವ ನಾನು, ತೆಳ್ಳಗ್ ಮಾಡ್ಬಿಟ್ಟು.
ನೀರ್ ಜಾಸ್ತಿ ಆಯ್ತು.
ರೊಟ್ಟಿ ಮಾಡು ಅಂದ್ರೆ ದೋಸೆ ಹಿಟ್ ಕಲಸ್ದಂಗ್ ಕಲಸ್ತಾವನದ ತೆಳ್ಳಗ್ ಮಾಡ್ಕೊಂಡು.
ನಮ್ಮ ಮಾಮಂಗ್ ರೊಟ್ಟಿ ಮಾಡಂದ್ರೆ
ತೆಳ್ಳಗಾಗೋಯ್ತಾ?
ಹ್ಮ್.
ಏಯ್, ಹಂಗೆ ಕಲ್ಸೋದು.
ಇನ್ನೇ ಸಸಿ ತಕ್ಕದು.
ತೆಳ್ಳಗಾದ್ರೆ ತಟ್ಟಕ್ ಬರಲ್ಲ, ಕೆಳಗ್ ಬಿದ್ದಿರೋದು ಎತ್ತಾಕ್ಬಾರ್ದು.
ಹಿಂಗ್ ತಟ್ಟದಲ್ವಾ?
ಹೊಡಿತೀನಿ ಗಲೀಜು ಕೆಳಗಿಡ.
ಏ, ವೇಸ್ಟ್ ಇದ್ಲು ಹಾಕಿ ಮಾಮ.
ಏಯ್ ಇದು ಓ ಏ ಅಲ್ಲಿ ಗಲೀಜಾಗಿಲ್ಲ ಸೀರಿಯಸ್ಲಿ.
ಗಲೀಜಾಗೆಲ್ಲ ಒರ್ಸಿದೀವಿ.
ಆಯ್ತು, ಸೈಡಲ್ಲಿ ಇಟ್ಟಿರ್ತೀನಿ, ಆಮೇಲೆ ಹಾಕೋತೀನಿ.
ಯಪ್ಪ, ನಂಗ್ ರೊಟ್ಟಿ ಬೇಡ ಕಣ್ರಪ್ಪ.
ಜ್ಯೂಸ್ ಕುಡ್ಕೊಬಿಡು, ರೊಟ್ಟಿ ಬೇಡ.
ನನಗೂ ಯಾಕೋ ಬೇಡ ಅನಿಸ್ತೈತೆ.
ಪದ್ಮ, ಜ್ಯೂಸ್ ಕುಡ್ಕೊ, ರೊಟ್ಟಿ ಬೇಡ.
ಐಸು ಹಿಂಗ್ ಅನ್ಬಿಟ್ಟಲ್ಲ ಐಸು.
ನಾನ್ ತಿಂತೀನಿ. ನಮಗೆ ಡಿಪ್ರೆಷನ್ ಹೋಗ್ಬಿಟ್ರಾ? ನಮ್ಗೆ OCD ಪ್ರಾಬ್ಲಮ್ ಇದೆ ಸ್ವಲ್ಪ.
ಐಶು ಅಂದ್ಬಿಟ್ಲು.
ಅಲ್ಲ, ಕಲಿಸ್ತಾ ಇರೋ ರೀತಿ ನೋಡಿದ್ರೇನೆ ಗೊತ್ತೈತೈತೆ ರೊಟ್ಟಿ ಇನ್ಯಾವ ರೇಂಜಿಗೆ ಬರ್ಬೋದು ಅಂತ.
ಹಸು ಆಯ್ತಾ ಅದ?
ಅಯ್ಯೋ ಬೇಡ, ಹೊಟ್ಟೆನೇ
ಅಲ್ಲ,
ಓ, ಹಸು
ಹೊಟ್ಟೆ
ಹಸಿತೈತಲ್ಲ, ಬೇಡ.
ಹೊರ್ಟೋಯ್ತು.
ಅಷ್ಟೊತ್ತಿಂದ ರೊಟ್ಟಿ ಮಾಡೋ ಅಂತ ಹಿಂಸೆ ಕೊಟ್ಬಿಟ್ಟು ಇವಾಗ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಹಿಂಗೆಲ್ಲ ಅವಮಾನ ಮಾಡಬಾರ್ದು.
ನೀವು ಮಾಡೋದ್ ನೋಡ್ಬಿಟ್ಟು ನಮ್ಗೆ ತಿನ್ನಕ್ಕೆ ಮನ್ಸ್ ಬರ್ತಾ ಇಲ್ಲ.
ಹ್ಞೂ, ಹೊಟ್ಟೆ ತುಂಬ್ಕತ್ತು.
ಇಲ್ವಾ?
ನಮ್ಮ ಮಾಮ ಕ್ಲೀನ್ ಆಗಿ ಮಾಡ್ತಾರೆ.
ಆಮೇಲೆ ಇನ್ನೊಂದ್ ಏನ್ ಗೊತ್ತಾ, ಇರೋದು 1 2 3 4 5 6 7 ಜನ ಇದ್ದೀವಿ, ಕಲಿಸ್ತಾ ಇರೋದು ಇಷ್ಟು, 7 ರೊಟ್ಟಿನೂ ಆಗಲ್ಲ ಅದ್ರಲ್ಲಿ.
ಈಗ ನೀನೇ ಹೇಳಿದ್ದು,
ಲೇ, ನೀನ್ ಊರಿಂದ ಬಂದಿದ್ದೀಯಾ?
ಅವರು ಅಕ್ಕಂಗ್ ಮಾತ್ರ ಸ್ಪೆಷಲ್ ಆಗಿ ಮಾಡ್ಕೊಡ್ತವ್ರೆ.
ಮಾಡ್ತಾ ಇರೋದು ನನಗಲ್ಲ.
ನೀನ್ ಹೇಳಿದ್ದು.
ಅಯ್ಯೋ
ಏಯ್ ಒಂದ್ಸ ಹಾ ಅಲ್ಲ ರೊಟ್ಟಿ
ಕಲ್ಸಿ ಮಾಡ ಕ್ಲೀನಾಗಿ. ಅಲ್ಲ ಅಲ್ಲ
ಯಪ್ಪ.
ಏ ಇನ್ನೂ ಹಸಿಟ್ ಸಾಲ್ತಲ್ಲ
ಅಲ್ಲ,
ಇನ್ನೇ ಎಷ್ಟ್ ತರ್ತಾರೆ?
ನೀರ್ ಜಾಸ್ತಿ ಹಾಕ್ಬಿಟ್ಟು ಸಾಲ್ತಾ ಇಲ್ಲ.
ಹಿಂಗೇನಾ?
ಹ್ಞೂ.
ಇಲ್ಲ ಹಿಂಗ ಕಲ್ಸ್ಕೊಂಡು ಬೇಡ, ನಂಗೆ ಹೊಟ್ಟೆನೇ ಹಸಿತಾ ಇಲ್ಲ.
ಪದೇ ಹೊಟ್ಟೆ ಸಿತಾದ?
ಏ ಮತ್ ಈಗ ನಾನು ಹಂಗೆ ಬಿಟ್ಬಿಟ್ಟು ಹೋಯ್ತೀನಿ ಈಗ.
ಊರಿಂದ ಬಂದಿದೀಯಾ?
ಅಮ್ಮ ಮಾಡೋದಕ್ಕೆ ಇರು, ಹೆಂಗ್ ಮಾಡ್ತಾರೆ ನೋಡು ಅವ್ರ ಕಡೆ.
ಇಲ್ಲ ಕಡೆ ಆಹಾ, ಊರಿಂದ ಬರ್ಬೇಕಾದ್ರೆ ತಿನ್ಕೊಂಡ್ ಬಂದಿದ್ದೆ.
ಏ, ತಟ್ಟಗಂಟ ನೋಡ್ಕೋ.
ತಟ್ಟದಂಗೆ ಇರು.
ನಂಗೆ ಊರಿಂದ ಬರ್ಬೇಕಾದ್ರೆ ಇಡ್ಲಿ ತಿನ್ಕೊಂಡ್ ಬಂದೆ.
ಏಯ್,
ಇದ್ ಕೊಡ್ರಿ, ಇದಕ್ ತಟ್ಟದಕ್ಕೆ.
ಹೊಟ್ಟೆ ತುಂಬ್ಕತ್ತ?
ಅದೇ ತಟ್ಟದು. ಅದೇ ತಟ್ಟದು.
ಇದೇನು ಇದೇ ತಟ್ಟೋದು.
ಪುಡಿ ಪುಡಿ ಪುಡಿ.
ಸರಿ, ಅದನ್ನ ಇಟ್ಕೊಳ್ಳಿ, ಪಕ್ಕದಲ್ಲಿ ಇಟ್ಟಿದ್ದೀರಲ್ಲ ಅಮ್ಮ,
ರಶ್ಮಿ, ರಂಗಲೆ ಪುಡಿ ತಂದ್ಬಿಟ್ಟು ಅಕ್ಕಿ ಪುಡಿ ತಗೊಬರವ.
ಹಾ.
ಹ್ಞೂ, ಡಬ್ಬದಲ್ಲಿ ರಂಗೋಲಿ ಐತೆ.
ನಿಮ್ಮ ಅತ್ತೆ ರಂಗಲೆ ಪುಡಿ ಮಡಗೈತೆ, ಪಕ್ಕದಲ್ಲಿ ರಂಗಲೆ ಪುಡಿ ತಂದ್ಬಿಟ್ಟಿ.
ಅದನ್ನು ಪಕ್ಕದಲ್ಲಿ ಐತಲ್ಲ ಇಟ್ಟು ಅದನ್ನ ಹೇಳ್ಕೊಳ್ಳಿ ಹಂಗೆ.
ಥೂ ಬೇಡದು.
ಯಪ್ಪ, ಹುಟ್ಟು ಗಲೀಜು ಸೋನು ಯಪ್ಪ. ವೇಸ್ಟ್ ಮಾಡ್ಬಾರ್ದು.
ಅಯ್ಯೋ ಫ್ಯಾನ್ ಆಫ್ ಮಾಡು ಐಶು, ಇಲ್ಲಿ ನೋಡಿ ಗಾಳಿ ಬರ್ತದಲ್ಲ.
ತೂರ್ಕೊಂಡು ಹೋಯ್ತಾ ಅದು.
ಹಾ, ತಟ್ಟಿ ಸ್ವಲ್ಪ ಝೂಮಲ್ಲಿ ತೋರ್ಸೋಣ ರೊಟ್ಟಿ ಹೆಂಗ್ ತರ್ತಾರೆ.
ನಾನ್ ತಟ್ಟಿರೋ ರೊಟ್ಟಿ ತಿನ್ಬಿಡೆ.
ಸರಿ, ಆ ರೊಟ್ಟಿ ಬೇಡ, ಬೇಕಾದ್ರೆ ಅವೆರಡು ಉಂಗ್ರ ಬಿಚ್ಕೊಡು, ಅಲ್ಲಿ ಹೋಟ್ಲಲ್ಲಿ ತಿನ್ಕೊಂಡು ಹೋಯ್ತೀವಿ.
Correct point.
ನನಗಂತೂ ರೊಟ್ಟಿ
ಇರ್ರಮ್ಮ ರೊಟ್ಟಿ.
ಯಪ್ಪ,
ಏ ನಾನು ಹೇಳ್ದೆ ಮುಂಚೆನೆ ಹೇಳ್ದೆ ನಂಗೆ ಬರಲ್ಲ ಅಂತ.
ನಮ್ಮ ರಶ್ಮಿ ಹೊಟ್ಟೆ ತುಂಬಾ ಆಯ್ತು ಕಣ, ಜ್ಯೂಸ್ ತಂದಿದ್ದೆಯಾ?
ಬರ್ತೀನಿ.
ಜ್ಯೂಸ್ ಕೊಡು, ಬೇಡ ನನ್ಗೆ.
ಬೆಳ್ಬುಳ್ಕೊಯ್ತಾಳೆ ಈಗ.
ತಿನ್ನೋ ವಸ್ತುನ ವೇಸ್ಟ್ ಮಾಡಬಾರ್ದು. ಕರೆಕ್ಟಾಗಿ ಇನ್ನು ಮಾಡೋವರೆಗೂ ಸುಮ್ಮನೆ
ಏ,
ಏನು ವೇಸ್ಟ್ ಆಗಲ್ಲ.
ಇರ್ಬೇಕು.
ಮಾಡೋವರ್ಗು ಇರ್ರಿ.
ಅಯ್ಯೋ
ನೀವು ನಿಮ್ ಮಿಸ್ಸಸ್
ಸುಮ್ನಿರು, ಹೆಂಗ್ ತಟ್ಟದ್ ನೋಡನ್, ಸುಮ್ನಿರು.
ಏನು
ಅಯ್ಯವ್ವಾ
ಪಾಪ, ಅಷ್ಟ್ ಕಷ್ಟಪಟ್ಟು ಮಾಡ್ತವ್ರಿ ಇರಿ.
ಅಲ್ಲ, ಅದು ಕೈಗೆ ಅಂಟ್ಕೊಂಡೈತೆ, ನಾನೇನ್ ಮಾಡ್ಲಿ?
ನೋಡು ಪದ್ದೆ, ಅಲ್ಲ, ಕಷ್ಟಪಟ್ಟು ಮಾಡ್ತಾರ ತಿನ್ನು.
ಏನಿಲ್ಲ, ನಿಮ್ ಮಿಸ್ಸಸ್ ನೀವು ತಿನ್ಕೊಂಡ್ಬಿಟ್ಟಿದೆ.
ಫುಲ್ ಆಗೋ ತನಕ ಇರ್ಬೇಕು.
ಆಮೇಲೆ ನಂಗೆ ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟೋದು.
ಏಯ್ ತೆಗ್ದಿಡು ತೆಗ್ದಿಡು, ಇವ್ರು ತಿನ್ನಲ್ಲ ಏನಿಲ್ಲ
ಏ,
ಏಯ್, ನಕ್ಕಂತದೆ.
ಸುಮ್ಮನೆ.
ಆ ತಟ್ಟಿ.
ಏನ ತಟ್ಟೆ ಒಳಗ ಹೇಳ್ತೀನಿ.
ಅವ್ವಾ,
ಏನಾಗೈತೆ ಏನಾಗೈತೆ?
ಆಸ್ಮಕ್ ಒಂದ್ ಕಡಿಕೋಯ್ತು. ಅಯ್ಯೋ
ಹಂಗಲ್ಲ, ಇದು ಹಾಸನ, ಇದು ಚಿಕ್ಕಮಂಗ್ಳೂರು.
ಬೆಳಗುಳ.
ಏ, ತೆಳ್ಳಗಾಗೈತೆ ಹಿಟ್ಟು, ನಾನೇನ್ ಮಾಡಕ್ಕಾಗತ್ತೆ?
ನಾವು ರೊಟ್ಟಿ ತಟ್ಟಿ ಅಮೀಬಾ.
ತವೆ ಮೇಲೆ ಹಾಕಿ ಬೇಯಿಸ್ಕೊಡಗಂಟ ಇರು ಅತ್ತಗೆ.
ಎಂತ
ಬೇಡವಾ?
ಹೇಳಿಲ್ವಾ ನಂಗೆ ರೊಟ್ಟಿ ಬೇಡ, ಅದೊಂದು ಉಂಗ್ರನ ಎರಡು ಉಂಗ್ರನ ಕೊಡ್ಬೇಕಾದಲ್ಲಿ ತಿನ್ಕೊಂಡೋಯ್ತಿ ಹೋಗ್ಬೇಕಾದ್ರೆ.
ತವೆ ಮೇಲೆ ಹಾಕ್ದಾಗ ಚೆನ್ನಾಗಿ ಬೇಯ್ತದೆ.
ಬೇಡ ಕಣೋ.
ತಟ್ಟಿ ಮಾಮ, ನಾನ್ ತಿಂತೀನಿ, ನಾನ್ ತಿಂತೀನಿ ಮಾಡಿ.
ಬೇಡವಂತೆ.
ಹೆಂಗೆ ರೊಟ್ಟಿ ತಟ್ಟೋದು ಗೊತ್ತಾ? ತಟ್ಟಿ ತೋರ್ಸ್ಕೊಡ್ಲಾ?
ಇನ್ನೊಂಚೂರು ಹಾಕಿ.
ಮಾ
ತಟ್ತಾರೆ, ಏನ್ ಅನ್ಕೊಂಡಿದೀರಾ? ಇರಿ ಒಂದ್ ಸ್ವಲ್ಪ.
ಯಪ್ಪ ಯವ್ವ, ನನಗೆ ಇಲ್ಲಿಂದ ಹೊರಗೆ ಬರ್ತೈತೆ.
ವಿಜೆ ಮನೋಜ್ ಜೋಶಿ ಅಂದ್ರೆ ಏನು?
ಯಾಕೇಳು, ಅದ್ರ ಮೇಲೆ ಮಡಗ್ತಾನೆ, ಅದ್ರ ಮೇಲೆ ಕೋಳಿ ಕಸ ಮಾಡ್ದಂಗ್ ಮಾಡ್ತಾನೆ.
ನಾನು ಸುಮ್ಮನೆ ಇದ್ದೆ.
ನಾನೇನು ಅಡುಗೆ ವೆರೈಟಿ ವೆರೈಟಿ ಚೆನ್ನಾಗಿ ಮಾಡ್ತಾನೆ ಅಂತ ರೇಷ್ಮೆ ಹೇಳಿದ್ಲಲ್ಲ, ಆಮೇಲೆ ನಮ್ಮ ಅಮ್ಮ ಏ ಚೆನ್ನಾಗಿ ಮಾಡ್ತಾನೆ ಬಿರಿಯಾನಿ ರೊಟ್ಟಿ ಎಲ್ಲ ಅಂದಕ್ಕೆ ಮಾಡಪ್ಪ ಅಂದ್ರೆ ಈ ರೇಂಜಲ್ಲಿ
ಹ್ಞೂ, ನಮ್ಗೂ ಹೊಟ್ಟೆ ಉರಿಯುತ್ತಪ್ಪ.
ನನ್ಗೇನ್ ಗೊತ್ತು ಹಿಂಗ್ ಅಲ್ಲ.
ಮಾಡ್ತೀಯ ಅಂದಿದ್ರೆ ನನಗೆ ಬೇಡಕ್ಕೆ ಬೇಡ ಅನ್ನುವೆ.
ನೀವು ನಮ್ಮ ಮಾಮನ್ನ ಅಂಡರ್ ಎಸ್ಟಿಮೇಟ್ ಮಾಡ್ಬಿಡಿ.
ಈಗ
ಏನ್ ಎಸ್ಟಿಮೇಟು
ಪದಿ
ಯವ್ವಾ ತಾಯಿ.
ಸೋನು?
ಎಲ್ಲ ಬಾಯಿ ಮುಚ್ಚ್ರಿ ತಡ್ರಿ. ಏನೋ ಗೊತ್ತಂಗ್ ಮಾಡ್ತಾ ಇರೋದು. ಫಸ್ಟು ಎಲ್ಲ ಬತ್ತಿತ್ತು, ಈಗ ಆ ಥರ ನೀಟಾಗಿ ಮಾಡಿದ್ರೆ ನನ್ನ ಹೆಂಡ್ತಿಗೆ ಮಾಡ್ಕೊಡ್ಬೇಕಾಯ್ತದೆ.
ಆ ಕರೆಕ್ಟ್, ಇದು ಪಾಯಿಂಟ್. ಅದಕ್ಕೆ ಈ ತರ
ಹೌದಾ?
ಬರೋದೇ ಇಲ್ಲ ಅಂದ್ಬಿಡಣ.
ಮಾಡ್ತಾ ಇರೋದು.
ನೀಟಾಗೆ ಮಾಡ್ತೀನಿ.
ಆದ್ರೂ ಪಾಪ ಒಸಿ ನೀಟಾಗಿ ಮಾಡ್ತಲ್ಲ, ಕೈ ತೊಳಿದನೆಯ.
ಮೋ ಹೌದಾ, ಕೈ ಅಂಟ್ಕಂಡೇ ಇಲ್ಲ.
ಆ ತಡಿ, ಕೈ
ಥೂ, ಪಾಪ ನೋಡೋರ್ಗೆ ಅಸಹ್ಯ ಉಟ್ಬಿಡುತ್ತೆ. ನಾನು ಕೈ ತೊಳ್ಕೊಂಡು ಬಟ್ಟೆಲಿ ಒರ್ಸ್ಕೊಂಡು ಕೂತಿರೋದು.
ಒರ್ಸ್ಕೊ ಬಂದು ಈ ಮಣೆ ಈ ಮಣೆ ಮೇಲೆ
ಅಲ್ಲಿ ವಿಡಿಯೋ ಸಾಕ್ಷಿಲಿ ಇದೆಯಲ್ಲ.
ಪಾಪ ಗಂಡ್ ಮಕ್ಳಿಗೆ
ಅದೇ
ಜ್ಯೂಸ್ ಕುಡಿತೀನಿ.
ಅಡ್ಗೆ ಮಾಡಿ
ಬೆಂಗಳೂರಿಗೂ ಹಾಸನ್ಗೂ ಮಾಡ್ಬಿಟ್ಟು ಹೋಗ್ಲಿ. ಹ್ಞೂ, ಸಾಸೋಗಿ ಚೆನ್ನಾಗಿ
ರೊಟ್ಟಿ ಬೇಯ ಗಂಟ.
ಬೆಂಗಳೂರಿಗೂ ಹಾಸನಕ್ಕೂ ಮಾಡಿದ್ರೆ ಅವ್ರಿಗೊಂದ್ ಸ್ವಲ್ಪ ಇವ್ರಿಗೊಂದ್ ಸ್ವಲ್ಪ ಕೊಟ್ಬಿಡ್ಬಾ.
ರಂಗಲ್ಲೇ ಬಿಡು ಅದ್ರ ಮೇಲೆ.
ಫಸ್ಟ್ ರಂಗೋಲಿ ಬಿಡಿಸ್ಬೇಕು ರೊಟ್ಟಿ ತಟ್ಟಕ್ಕಿಂತ ಮುಂಚೆ.
ಯವ್ವ, ಕೈಲಿ ಅಂಟ್ಕೊಂಡಿರೋದು.
ನೀನೇ ಕೈ ಒಳ್ಳೆ ಚೆನ್ನಾಗಿ.
ಯವ್ವ ಹಿಂಗ್ ಕೆರ್ಕೊಂಡ್ ಪರ್.
ಮಮ್
ಪಾ. ಹ್ಮ್
ಆ ತಟ್ಟಿ
ಮದ್ ಹಿಂಗೆ ಇಲ್ಲಿ.
ಹ್ಞೂ ಹ್ಞೂ ಹಾಂ ತೋರ್ಸ್ಕೊಡ್ತಾರೆ ನಿಮ್ಮ ಮಿಸ್ಸಸ್.
ಹಾ ಹಾ
ಆ ಹಂಗೆ. ಆಹಾ, ಗಂಡ ಹೆಂಡ್ತಿರ್ ಮಾತ್ರ ಸೂಪರ್ ಆಗಿದ್ದೀರಾ.
ಮುಗಿಮಾ.
ಹ್ಮ್ ಇನ್ನೆಂಗೆ?
ಅದೇ ಬರಲ್ಲ.
ಹಂಗ ತಟ್ಟೋದು ರೊಟ್ಟಿಯ
ಹಾ
ನಾವು ಚಿಕ್ಕ ಮಕ್ಳಲ್ಲಿ ಅಡ್ಗೆ ಆಟ ಸಾಮಾನ್ ಆಡ್ತಿದ್ವಿ ಹಿಂಗೆ.
ಹಂಗ ಹಂಗೆ ಹಂಗೆ.
ನಾನು ಅದನ್ನೇ ತಾನೇ ಅವಾಗ್ಲಿಂದ ಮಾಡ್ತಾ ಇದ್ದದ್ದು. ಹಂಗಲ್ಲ ಹಿಂಗೆ, ಹಿಂಗಲ್ಲ ಹಂಗೆ ಅಂತ
ಐಶು
ಇನ್ನೊಂಚೂರು
ಅಯ್ಯೋ,
ತಾನೇ ಹೇಳಿದ್ದು.
ಹಾ
ಆ ಕಡೆ ಕೈಯಲ್ಲಿ ಹಸಿಟ್ಟು.
ಐಶು ಐಶು, ಅಲ್ಲ, ಚಿಕ್ಕ ಹುಡುಗ್ರಲ್ಲಿ ಆಟ ಸಾಮಾನ್ ತಗೊಂಡು ಕಂಟ ತಗೊಂಡು ಆಟ
ಹಿಂಗೆ ತಿರುಗಿಸಿ. ಹಾ,
ಓಹೋ, ಮಣ್ಣು ತಗೊಂಡ್ ತಟ್ಟವಲ್ಲ ಒಳೆದಡಿ ಮೇಲೆ.
ಆಡ್ತಿರಲ್ಲ, ಹಂಗಾಯ್ತು ಇವಾಗ ಕತೆ. ಇದು ಬೆಂಗಳೂರು, ಅದು ಡೆಲ್ಲಿ, ಇದು ಹಾಸನ.
ಎಲ್ಲ ಒಂದ್ರಲ್ಲೇ ಮಾಡ್ಕೊಡ್ತವ್ರೆ.
ಖುಷಿ ಪಡು, ನೀ ಕೂತಿದ್ದೆಲ್ಲ ತೋರಿಸ್ತಾವ್ರೆಲ್ಲ.
ಅಯ್ಯೋ ಕಾಲೆ
ಲೇ, ನೀನ್ ದುಡ್ಡು ಖರ್ಚು ಮಾಡ್ಕೊಂಡು ಅಲ್ಗಂಟ ಹೋಗ್ಬೇಕಾಯ್ತು ಬೆಂಗಳೂರು ಹಾಸನ ನೋಡಕ್ಕೆ.
ಹಾ ನಡೀರಿ, ಹಂಗೆ ತಲೆ ಮೇಲೆ ಇಡೋಣ ನಡೀರಿ.
ಅಮ್ಮ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಬೇಡ ಕಣಮ್ಮ ದಮ್ಮೆ.
ಹ್ಮ್,
ಏ ಈಗ ಬೇಸರ ನಡೀರಿ, ತವೆ ಹಚ್ಚಿ.
ಆಹಾ,
ಇದ್ ತಿಂದ್ರೆ ವಾಶ್ರೂಮ್ ಎಲ್ಲ ಕುತ್ಕೊಂಡು
ನೀರಿಲ್ಲ, ಇದು ಬಾಡಿಗೆ ಮನೆ.
ಹಾ ಎತ್ಕೊಳ್ಳಿ ಎತ್ಕೊಳ್ಳಿ, ಇವ್ರ ಮಾತೆಲ್ಲ ಕೇಳ್ಬಿಡಿ.
ಆಟ ಆಟ ಇಷ್ಟು ಚೆನ್ನಾಗೈತೆ.
ಸರಿ ಹೋಗ್ಲಿಲ್ಲ ಮನು, ಹಂಗ ರೊಟ್ಟಿ ತಟ್ಟೋದು.
ಓ, ಅಲ್ಲಿ ಬೆಂದ್ಮೇಲೆ ಸರಿ ಹೋಯ್ತದೆ.
ಸರಿ ಹೋಯ್ತು.
ಹೆಂಗೆ ಅಂತ ಹೇಳ್ಕೊಡ್ಬೇಕು, ಸುಮ್ನೆ ಕುತ್ಕೊಂಡು ಅವಾಗ್ಲಿಂದ ಇದ್ ಮಾಡ್ತಿದ್ದ.
ಕ್ಲೀನಾಗಿ ತಗಿ ಅದ ಹೇಳ್ತೀನಿ, ತೆಗಿಯದ ನೀಟಾಗಿ.
ಫಸ್ಟ್ ನಾವು ನೋಡ್
ಅಯ್ಯೋ,
ಅಷ್ಟ್ ನೀಟಾಗಿ ಮಾಡಿದ್ದೆ, ತೆಗಿ ಹಾಕು ತೆಗಿ ಹಾಕು.
ಯವ್ವಾ ಕಲ್ಸು ಹಂಗ ಹಂಗಂಗೆ.
ನಾವ್ ಒಂದ್ ತೋರ್ಸಿ.
ಹ್ಮ್.
ಹಾ, ಈ ಹಸಿಟ್ ತಗೋ.
ಅಯ್ಯೋ ಅಯ್ಯೋ ಅಯ್ಯೋ.
ಅಯ್ಯ, ಹಂಗ್ ಮಾಡ ಹಂಗ್ ನಿಮ್
ಓಹೋ,
ಇದು ಸಾಕು ಸಾಕು.
ಹಣೆಗ್ ತಟ್ಕೋಬೇಕು.
ಮಿಸ್ ಅಲ್ಲಿ ಮಿಸ್ಸಸ್ ತಡ್ತಾ ಇರೋದು ಹಂಗೆ. ಶಬಾಸ್ ಶಬಾಸ್ ಮಗ್ನೆ ಅಂತ.
ಫಸ್ಟ್ ರಂಗೋಲಿ ಬಿಡಿಸ್ಬೇಕು ರೊಟ್ಟಿ ಹಾಕೋಕ್ಕಿಂತ ಮುಂಚೆ, ದೇವ್ರೇ ಒಳ್ಳೇದ್ ಬರ್ಲಪ್ಪ ಒಳ್ಳೇದಾಗ್ಲಪ್ಪ ಅಂತ.
ಇದಕ್ಕೆ ಕೈಗೆ ಒಂಚೂರು ಹಸಿಟ್ ಮಾಡ್ಕೊ, ಕ್ಲೀನಾಗಿ ತಟ್ಟು.
ಏ ನೀವೇನ್ ಹೇಳ್ಕೊಡ್ತೀರಾ? ಕೊಟ್ಟಿರೋದು ಹಾಕಕ್ಕೆ ತಾನೇ. ನೀವು ಬಾಯಿ ಮುಚ್ಕೊ ಕೂತ್ಕೊಳ್ಳಿ.
ಬಿಡಮ್ಮ, ಪಾಪ ಬರಲ್ಲ.
ಬ್ಯಾಡ, ಎಲ್ಲ ಬರ್ತದೆ, ಸುಮ್ಮ ಕೂತ್ಕೊಳ್ಳಿ.
ಅಯ್ಯೋ,
ಹಾ
ನೀವು ಕಚ್ಚ ಪಿಚ್ಚ ಪಿಚ್ಚ ಅಂತ ನೀವು ತೋರ್ಸ್ಕೊಡು ಅನ್ನ, ನಿನ್ನ ಹೇಳು ಅನ್ನ,
ತಿರ್ಗ್ಸಿ.
ಆಯ್ತು ಬಿಡ್ರಮ್ಮ.
ಬಾಯಿ ಮುಚ್ಕೊ ಕೂತ್ಕೋಬೇಕು.
ಹಾ
ಹಾ, ಹಂಗೆ ನೋಡ್ತಾ ನೋಡ್ತಾ ಕುತ್ಕೊಳಕಾಯ್ತಲ್ವಲ್ಲ.
ಹಾಕಿ ಕೊಟ್ಟಾಗ ತಿನ್ ನೋಡ್ಬೇಕು.
ಹಾ ಸಾಕು, ಅಷ್ಟು ದಪ್ಪ ನಡೀರಿ ಬೇಯಿಸೋಣ.
ಹಾ, ಸರಿ ಆಯ್ತು.
ಅಯ್ಯ, ಯಾರು ಇವಳು?
ಇಲ್ಲ,
ಯವ್ವಾ ತಾಯಿ, ಅದೇನು ರೊಟ್ಟಿ ಅನ್ಕೊಂಡಿದ್ಯೋ ಕಜ್ಜಾಯ ಅನ್ಕೊಂಡಿದ್ಯೋ?
ಯಾವ್ದೋ ಒಂದು ಮಾಡ್ಕೊಟ್ಟು ತಿನ್ನು.
ಎಣ್ಣೆ ಒಳಗೆ ಹಾಕಿದ್ರೆ ಕಜ್ಜಾಯ, ತವೆ ಮೇಲೆ ಇಟ್ರೆ ರೊಟ್ಟಿ, ಎರಡು ಅಕ್ಕಿ ಹಿಟ್ಟು.
ಯಪ್ಪ, ನಿನ್ ಮನೆಗ್ ಬಂದ್ರು ನಿನ್ ಗಂಡ
ಗಂಡ
ತೋರ್ಸೆ ತೋರ್ಸೆ.
ಹೋದ ಅಷ್ಟೇ ಕತೆ.
ನಿಮ್ ಮನೆಗ್ ಬಂದ್ರೆ ನಿನ್ ಗಂಡ ಮೇಲೆ ಹಿಂಗೆ ಅನ್ನೋ.
ಹಾ, ಹಂಗ್ ತಟ್ಟು ನೀಟಾಗಿ.
ಹ್ಮ್.
ಹಾ, ಇದ್ ತಿರ್ಗಿಸ್ಬೇಡ, ರೊಟ್ಟಿ ತಿರ್ಗಿಸು.
ತಿರುಗ್ತಾ ಇಲ್ವಾ? ಮತ್ತೆ ಕಿತ್ತಾಕಿ.
ಇದು ಹಿಡ್ಕೊ ಹಿಂಗೆ ಎಡ್ದ ಕೈಲಿ ಹಂಗೆ.
ಕಜ್ಜಾಯ ಆಯ್ತು.
ಹಾ ತಟ್ಟು ಹಾಕ್ತಾನೆ ನೋಡೋಣ ಹೆಂಗ್ ಹಾಕ್ತಾನೆ ಆ ರೇಂಜಲ್ಲಿ.
ಎಣ್ಣೆ ಒಳಗೆ ಹಾಕಲ್ಲ ತವ ಮೇಲೆ.
ನೀವ್ ಹಾಕನಾಗ ಹೇಳ್ಕೊಡಂಗಿಲ್ಲ, ಮಾಮನೆ ಹಾಕ್ಲಿ. ಅದು ಯಾವ್ದ್ರ ಮೇಲೆ ಹಾಕ್ಬೇಕು ಅಂತ ಅವ್ರು ಗೊತ್ತಿರ್ಬೇಕು. ನೀವು ಸುಮ್ಮನೆ ಇರ್ಬೇಕು.
ಮಮ್ಮ ನಿನ್ಗೆ ಸೋಲು ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾಳೆ, ಇಂಡೈರೆಕ್ಟ್ ಆಗಿ ಪಿನ್ ಇಡ್ತಾಳೆ.
ಹಾ ಸಾಕು ಬಿಡು.
ಹಾ ನಡೀರಿ ಎತ್ಕೊಂಡು.
ಹಂಗೋ ಹಿಂಗೋ ಒಂದ್ ಪೊಸಿಷನ್ ಬಂತು ಅದು.
ಅಲ್ಲ ಹಾಕಲ್ಲ.
ಓ, ಬಟ್ಟೆ ನೋಡ್ರು.
ಒಂದ್ ರೊಟ್ಟಿಗೆ ಅಲ್ಲ, 100 ರೊಟ್ಟಿ ತಟ್ಟಿರಿ ಹಿಂಗ್ ಗಲೀಜ.
ಅಯ್ಯೋ, ಇದೇನಿದು?
ಹಚ್ಬೇಕಲ್ವಾ?
ಓಯ್, ಇದ್ರ ಮೇಲೆಲ್ಲ ಕಣ ಬೇಯಿಸೋದು.
ಹಾ, ಒಂದ್ ನಿಮಿಷ, ತವ ಇಡ್ತೀನಿ.
ಅಯ್ಯೋ, ಇದ್ರು ಮೇಲೆ.
ಅದ್ರ ಮೇಲೆ ಬೇಯಿಸುತ್ತೆ.
ಅಯ್ಯೋ, ನಾನು ಇದ್ರ ಮೇಲೆ ಬೇಯಿಸ್ತಾನೆ ಅನ್ಕೊಂಡೆ.
ಏ ಇಲ್ಲ, ತವ ಇಡ್ತೀನಿ.
ಹಾ
ಹ್ಮ್.
ತವ ಕಾಯ್ಬೇಕು ತಾನೆ?
ಹ್ಞೂ.
ಇಲ್ಲ ಇಲ್ಲ, ಹಂಗೆ ಹಾಕೋದು.
ಇಲ್ಲ ಇಲ್ಲ, ಹಂಗೆ ಹಾಕಿ, ಹಂಗೆ ಹಾಕಿದ್ರು ಬೈಕೊಳ್ಳುತ್ತೆ.
ನನ್ಗೇನ್ ರೊಟ್ಟಿ ಮಾಡಕ್ ಬರಲ್ವಾ?
ಕಾದೈತೆ ಕನ್ಸೋ,
ಏ, ಕಾಯ್ಬೇಕು.
ಅದಕ್ಕೆ ಇಷ್ಟವಾಗ ಇದ್ ಮಾಡಿದ್ದ.
ಕಾದೈತೆ, ಬಿಸಿ ಐತೆ,
ಅದ್ ಹೆಂಗೋ ಹಿಂಗ್ ನೋಡ್ತಾರೆ.
ಕಾದೈತೆ ಕಂದೆ.
ಏ ಇಲ್ಲ,
ಇಡಿ ಇಡೀ ಕೈ.
ಬಿಸಿ ಐತೆ.
ಏ ಬಿಸಿ.
ಅಯ್ಯೋ, ತಿನ್ಕ ತಿನ್ಕ ರೊಟ್ಟಿ ತಿನ್ಕ ತಿನ್ಕ.
ಹಿಂಗ ಹಾಕೋದು, ಹಿಂಗ ನಿಧಾನಕ್ಕೆ ತಟ್ಟು ಹಿಂಗ ಹಾಕೋದು.
ಓ
ಈ ರೇಂಜ್ ಎಲ್ಲ ರೊಟ್ಟಿ ಹಿಂಗ ಹಾಕೋದು.
ಬದ್ರಿ
ಅಯ್ಯೋ
ಒಟ್ನಲ್ಲಿ ಹೆಂಗೋ ಆಗ್ತೆ ತಾನೆ.
ಯಪ್ಪ,
ಯಪ್ಪ, ಹೋಗತ್ತೆ.
ಏ ಆಯ್ತು, ಈಗೇನು
ಓ ಅಯ್ಯೋ
ಅಯ್ಯೋ,
ಒಂದ್ ನಿಮಿಷ, ಅದ್ ಕರೆಕ್ಟಾಗಿ ಹಾಕಿದ್ದೆ ನಾನು.
ಹಂಗಲ್ಲ.
ಬತ್ತಾನೆ ಇಲ್ಲ, ಅಲ್ಲಿ ಕರೆಕ್ಟಾಗಿ ಹಾಕಿದ್ದೆ.
ಅಯ್ಯೋ ಪದ್ಮ ಬೇಕಾ ರೊಟ್ಟಿ?
ಏನೋ ಹೇಳಿದ್ರಿ ಏನೋ ಮಾಡ್ತೀಯ. ಇವತ್ತೆಲ್ಲ ರೊಟ್ಟಿ ತಿನ್ನಂಗ ಆಯ್ತಕಂತ ನಡ್ರಿ ಹೊಟ್ಟೆ ತುಂಬ್ತು.
ಈಗ ಇನ್ನೊಂದ್ಸಲ ತರ್ತಾರೆ ಇಲ್ಲಿ.
ಅಯ್ಯೋ ಯಪ್ಪ, ಏನ್ ಕಜಾಯನ ಅದು?
ಯವ್ವ, ನನ್ ಕೆಟ್ಟ ನಾರ್ ಮಾತ್ರ ಒಳ್ಳೆ ಎಣ್ಣೆ ಇಲ್ಲ.
ಒಂದ್ ಕೆಲ್ಸ ಮಾಡಿ, ಅದ್ ಬಾಂಡ್ಲಿ ಇಟ್ಬಿಟ್ಟಮ್ಮ. ಎಣ್ಣೆ ಉಯ್ಯೈತೆ, ಇನ್ನೇನ್ ಮಾಡಕ್ಕದು?
ಏಯ್, ಯಾರ ರೊಟ್ಟಿಟ್ಟಲ್ಲಿ ಕಜೆ ಮಾಡ್ತಾರ?
ಮತ್ ಇನ್ನೇನಾದ್ರು.
ಏ ಒಂದ್ ನಿಮಿಷ ಒಂದ್ ನಿಮಿಷ ಇರ್ರಿ, ನಾನು ಮಾಡ್ಕೊಡ್ತೀನಿ ಇರ್ರಿ ಒಂದ್ ನಿಮಿಷ.
ನೀವು ಸೈಲೆಂಟ್ ನಿಂತ್ಕೊಳ್ರಿ, ಇವಾಗ ಮಾಡ್ಕೊಡ್ತಾರೆ ಅವರು.
ಈಗ ಏನು ಮಾತಾಡ್ಬೇಡಿ,
ಅಂಡರ್ ಎಸ್ಟಿಮೇಟ್ ಮಾಡ್ಬಿಡಿ ನಮ್ಮ ಮಾವನ್ನ.
ಸರಿ.
ನೀವು ತಿನ್ಬೇಕು, ತಿನ್ನೋ ತನಕ ಇಬ್ರು ಸೈಲೆಂಟ್ ಆಗಿ ನಿಂತ್ಕೊಬಿಡಿ.
ಸುಮ್ಮನೆ ಇರ್ಬೇಕು.
ಯಪ್ಪ, ರೊಟ್ಟಿ ಇಟ್ಟು ವೈಟ್ ಇರೋದು ಕರ್ಗಾಗೋಯ್ತದೆ.
ಏ ಲೈಟ್ ಮ್ಯಾನ್,
ಹೊಡೆದ ಬಿಡ್ತೀನಿ ಇವಾಗ. ಸುಮ್ಮನೆ ಇರ್ಬೇಕಲ್ಲಿ. ರೊಟ್ಟಿ ಮಾಡ್ಬೇಕಾದ್ರೆ ಪ್ರಯೋಗ ಮಾಡ್ಬೇಕು, ಸುಮ್ಮನೆ ಇರ್ಬೇಕು.
ಬರೀ ರೊಟ್ಟಿ ಮಾಡ್ಕೊಡ್ತೀರಾ?
ಅಯ್ಯೋ, ಇನ್ನೊಂದ್ ಯಾಕೋ ಹಸಿಟು.
ಹಾಕ್ತೀನಿ ಒಂದ್ ನಿಮಿಷ.
ಪಲ್ಯ ತುಪ್ಪ ಅಕ್ಕೋ ಕೈ ಇಕ್ಕೋ ಕೈ ಗಾದೆ.
ಏ ಲೈಟ್ ಮ್ಯಾನ್,
ಏ ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು. ಈಗ ನಾನು ರೊಟ್ಟಿ ಅವತ್ತು ಯಾವತ್ತೋ ಒಂದ್ ದಿವಸ ಒಂದ್ ರೊಟ್ಟಿ ಮಾಡಿದ್ದೆ ಕಷ್ಟಪಟ್ಟು.
ಓ ಸೂಪರ್. ಇವತ್ತು
ಇವತ್ತು ಒಂದಾದ್ರೂ ಮಾಡ್ಬೇಕು ನಿಮ್ ಮುಂದೆ.
ಮಮ್ಮ, ಈಗ ಅಕ್ಕಿ ರೊಟ್ಟಿ ಆಗೈತೆ ಇಲ್ಲ?
ಸುಮ್ನೆ ಐಶು ಸುಮ್ನಿರು, ಸೈಲೆಂಟ್ ಆಗಿ ರೊಟ್ಟಿ ಎಷ್ಟ್ ಚೆನ್ನಾಗ್ ಹಾಕೊಡ್ತಾನೆ ನೋಡೋದು. ಸುಮ್ನಿರು, ಯಾರು ಏನು ಹೇಳ್ಕೊಡ್ಬೇಡಿ, ಸುಮ್ನಿರಿ ಸೈಲೆಂಟ್ ಆಗಿ.
ಮಮ್ಮ ಮರ್ಯಾದೆ ಉಳಿಸಿ. ಓಹೋ, ಅವ್ರ ಮುಂದೆ ನನ್ ಮರ್ಯಾದೆ ಉಳಿಸಿ ನಾನೇ ಹೇಳ್ಕೊಂಡ್ ಕರ್ಕ ಬಂದಿದ್ದು ರೊಟ್ಟಿ ಮಾಡ್ತಾರೆ ಅಂತ.
ರಾಗಿ ರೊಟ್ಟಿ ಆಗುತ್ತೆ ನೆಕ್ಸ್ಟ್. ಅಕ್ಕಿ ರೊಟ್ಟಿ ಹೋಗಿ.
ಅಡ್ರೆ ಕರ್ರಗಿರೋ ರೊಟ್ಟಿ ಆಯ್ತದೆ ಅಂತ.
ಹಾ ಸೂಪರ್.
ಇನ್ನೊಂದ್ಸಿ ಪೌಡರ್ ಹಾಕ್ರಿ.
ಇಲ್ಲಿ ಕಿಟ್ಕೇನೂ ಇಲ್ಲ ಹೋಗಕ್ಕೆ. ಪೌಡ್ರ್ ಕಮ್ಮಿ ಮಾಡ್ಕೊ, ಪೌಡ್ರ್ ಜಾಸ್ತಿ ಅದೇ ಬೆಳ್ಳಗೈತೆ, ಇನ್ನೂ ಬೆಳ್ಳಗ್ ಮಾಡ್ಬೇಡ.
ಪೌಡ್ರ್ ಹಾಕ್ತವ್ರ? ಆ ಸಾಕ್ ಬಿಡಿ, ಕಿತ್ತೋಯ್ತದೆ.
ಈಗ ಹಾಕು.
ಏ, ಅಷ್ಟ್ ದಪ್ಪ ತಿನ್ನಕ್ಕಾಗಲ್ಲ.
ಏ ದಪ್ಪ ಇಲ್ಲ ಐಶೋ,
ಎಣ್ಣೆಗ ಹಾಕನ ಬುಡಾಯಿಸಿ, ಅದ್ ಯಾಕೆ ತಲೆ ಕೆಡ್ಸ್ಕತ್?
ಐಶು ನಿನ್ನಂಗೆ ತೆಳ್ಳಗೈತೆ ಕಣೆ ಐಶು, ಅದು ಕಿತ್ತೋಯ್ತು. ಹಾಕು ಇವಾಗ.
ನೀವು ಮಾತಾಡ್ಬೇಡಿ, ಅದಕ್ಕೆ ಮತ್ತೆ ಗ್ಯಾಸ್ ಹಚ್ಚಿ.
ಅದ್ ಹೆಂಗೋ ನಾನು ಮಾಡ್ತಾ ಇದ್ದೆ.
ಹಾ ಸಾಕು, ಹಾಕು ಇವಾಗ.
ಹಾ, ಗ್ಯಾಸ್ ಹಚ್ಚಿ.
ಸುಮ್ನಿರು, ಗ್ಯಾಸ್ ಕಾದೈತ್ಕಂತೆ,
ಒಂದ್ ರೊಟ್ಟಿಗೆ ಹಿಂಗೆ, ಇನ್ 100 ರೊಟ್ಟಿ ಆಗಿದ್ದಿದ್ರೆ
ತವೆ ಕಾದಿ ಸುಟ್ಟೋಯ್ತದೆ.
ಇಲ್ಲ, ಕಾದಿಲ್ಲ, ಇನ್ನು ಹಚ್ಚೇ ಇಲ್ಲ.
ಅಷ್ಟಿಲ್ವಾ?
ಸುಮ್ನಿರೇ.
ಹಾಗೆ.
ಓ
ಹ್ಮ್.
ಹಾ ಹಂಗ
ಯಪ್ಪ,
ವಾವ್.
ಹಾಕೋದು
ಏನು?
ಗ್ಯಾಸ್ ಹಚ್ಚಿಲ್ಲ.
ಗ್ಯಾಸ್
ಅಯ್ಯೋ ದೇವ,
ಉಲ್ಟಾ ಹಾಕೋದ್ರೆ.
ಅಮ್ಮ, ಒಂದ್ ಬಟ್ಲಲ್ಲಿ ನೀರ್ ತಗೋಬಾ.
ಹಾ,
ಓ, ಬಟ್ಲಲ್ಲಿ ನೀರ್ ತೊಡಿ.
ಏ
ಬಟ್ಲಲ್ಲಿ ನೀರಾ?
ಹಾ, ತಡೀರಿ,
ಹಚ್ಚೇ ಇಲ್ಲ ಅದು ಗ್ಯಾಸು.
ಹಚ್ಚೈತೆ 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 ಹಚ್ಚೈತೆ.
ಹಚ್ಚೈತೆ. ಏ, ಅವ್ರದೇನ್ ಮೋರಿ ನೀರು.
ಇಲ್ಲ ಇಲ್ಲ. ಈಗ ಏನ್ ಮಾಡ್ಬೇಕು?
ತಡೀರಿ, ಬೇಲಿ ಬೇಲಿ.
ಈಗಲೇ ಸಾವ್ಬಿಟ್ಟಿರ.
ಸವರ್ಬೇಕದ್ರ ಮೇಲೆ.
ಹಾ,
ಕೈ ಸುಡಲ್ವಾ?
ಬೇಯ್ಬೇಕು, ಸುಡುತ್ತೆ.
ಸುಡುತ್ತೆ.
ಇಲ್ಲಿ ಸುಡ್ತಿಲ್ವಲ್ಲ?
ಆ ಅಲ್ಲ, ಹೆಣ್ಮಕ್ಳು ಮಾಡ್ಕೊಟ್ರೆ ರುಚಿ ರುಚಿಯಾಗಿ ತಿಂತೀರಾ, ಕೈ ಸುಡುತ್ತ ಅಂತ ಬೇರೆ ಕೇಳ್ತೀನಿ.
ಏ ಸುಡ್ತೈತೆ.
ಸುಡ್ತಾ ಇದ್ಯಾ?
ಅದ್ಯಾವ್ದೋ ಇದ್ರಲ್ಲಿ ಅಲ್ಲ ಕಣೋ ಮಾರಾಯ, ಇದು ಕಟ್ಟಿ ಕಡ್ಡಿ ಅಲ್ಲ ಕಣೋ
ಸುಡ್ತಾ ಇದೆ.
ಅಯ್ಯೋ ಅಯ್ಯೋ,
ಮಸ್ಲೇ ಅಂತನಲ್ಲ ಹಂಗೆ. ಉಫ್ ಉಫ್.
ಮತ್ತೆ ಕೈ ಕೈ ಮತ್ತೆ ಕೈ.
ಅಯ್ಯೋ, ರೊಟ್ಟಿ ಬರಲ್ಲ.
ನನಗಂತೂ ಹೊಟ್ಟೆ ತುಂಬೈತೆ, ಬೇಡ
ನೀರ್ ಸವರಿ,
ಸವ್ರದೆ
ಈ ಕಡೆ ಈ ಕಡೆ.
ಇನ್ನೊಂದ್ಸಲ ಮುಂದೆ ಸವರಿ.
ಈ ಕಡೆನೂ
ಸವ್ರಂಗಿಲ್ಲ ಆ ಕಡೆ.
ಅವ್ರಂಗಿಲ್ಲ,
ಏ, ಸವರ್ಬೇಕು.
ಏ,
ಒಂದೇ ಸೈಡ್.
ಅವ್ರಂಗಿಲ್ಲ.
ಎರಡ್ ಕಡೆ ಯಾರ್ ಸವರ್ತಾರೆ? ಅಯ್ಯೋ, ಅಂಗ್ರಮ್ ಅಂಗ್ರಮ್ ಮಾಡಾಕ್ ಬರ್ತಾಳೆ.
ನಂಗಂತೂ ಅಮ್ಮ ರೊಟ್ಟಿ ಬೇಡ, ನಿನ್ ಮಗ ಮಾಡಿ ರೊಟ್ಟಿ ನೀನೇ ತಿನ್ಕೊಂಡ್ ಬಂದ್ಬಿಡು.
ನಂಗೂ
ಅದ್ ಬೇಯಕ್ಕೆ ಇನ್ನೂ ಒಂದ್ ತಿಂಗ್ಳು ಬೇಕು.
ಒಂದ್ ತಿಂಗ್ಳಾದ್ರೂ ಆಯ್ತದೇನೋ ಗೊತ್ತಿಲ್ಲ.
ವಾರ ಆದ್ರೂ ಬೇಕಲ್ಲ ಅಷ್ಟಪ್ಪ ಅದೇ.
ಬೆಂದೇ ಇಲ್ಲ ಅದು.
ಗೈಸ್ ನೋಡಿ, ನಮ್ಮ ಮಾಮನ್ ರೊಟ್ಟಿ ಇಷ್ಟು ದಪ್ಪ ಐತೆ.
ನೆಕ್ಸ್ಟ್ ಟೈಮ್ ನಮ್ಮ ಮಾಮ ಅಡಿಗೆ ಮಾಡ್ಕೊಂಡು ಹಂಗ್ ಮಾಡಕ್ ಹೋದ್ರು.
ಇವಳೊಬ್ಳು ನಮ್ಮ ಮಾಮೂನ್ ರೊಟ್ಟಿ ಅಂತ.
ಅಲ್ಲೆಲ್ಲ
ಏನ್ ಗೊತ್ತಾ, ಪಿಜ್ಜಾ ಮಾಡ್ಬಿಡದ ಸುಮ್ನೆ.
ಹಾ, ಬೆಸ್ಟ್ ಇವಾಗ.
ಏನ್ ಹಾಕದ ಅದಕ್ಕೆ?
ಅದೇ ತರ ದಪ್ಪ ದಪ್ಪಗಿರುತ್ತೆ, ತರಕಾರಿ ಎಲ್ಲ ಹಾಕ್ಬಿಡು ಸುಮ್ನೆ.
ಪಿಜ್ಜಾ ಆಗೋಯ್ತದೆ.
ಸ್ವಲ್ಪ ಚೀಸು.
ಏನಾಯ್ತದೆ ಏನಾಯ್ತದೆ?
ಪಿಜ್ಜಾ.
ಅವಾಗ್ಲೇ ಏನಂದ್ರೆ ಪಿಜ್ಜಾ.
ಪೀಜು ಪೀಜು ಅಂದ್ಲು.
ಪಿಜ್ಜಾ.
ನೋಡಿ ಬೆಸ್ಟ್.
ಏನೋ ನನ್ಗೆ ಇಂಗ್ಲಿಷ್ ಬರಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಪ್ಪ.
ಆ ಬೇಯ್ತು ಕೊಡಿ ಅವ್ರಿಗೆ ತಟ್ಟೆಗೆ ಹಾಕ್ಬಿಟ್ಟು.
ಏಯ್
ಆ
ಏ ಚೆನ್ನಾಗೆ ಬೇಯ್ತು.
ಬೆಂದೈತೆ, ಚೆನ್ನಾಗೇ ಐತೆ.
ಈ ಕಡೆ ಬೆಂದೈತೆ, ಆ ಕಡೆ ಬೆಂದಿಲ್ಲ.
ಬೇಯ್ಬೇಕು, ಬೇಯ್ ಕಟ್ಟಿಲ್ಲ.
ಅದಕ್ಕೆ ಹೇಳಿದ ಆ ಕಡೆಯಿಂದ ನೀರ್ ಹಾಕಿ ಅಂತ. ಈಗ ಉಲ್ಟಾ ತಿರ್ಸ್ಬಿಟ್ಟು ನೀರ್ ಹಾಕಿ.
ಅಯ್ಯೋ ಉಪ್ತೈತೆ
ಏ ಊದ್ಕತೈತಿ ಫುಲ್ ಉಟ್ಕೊಳ್ಳಾಗೆ.
ಅಮ್ಮ, ಹಂಗಂದ್ರೆ ನಿಂತರ.
ಏ ನಾನು ಹಿಂಗೆ ಇದ್ದೀನಲ್ಲ, ಅದಕ್ಕೆ ನಂಗೂ ಹಂಗೆ ಮಾಡ್ಕೊಡ್ತಾವನೆ.
ಅದು ಉತ್ಕೊಳ್ಳಿಲ್ಲ ಅಂದ್ರೆ ಅತ್ತೆ ತರ.
ಅಲ್ಲ, ನಂತರ.
ಕಡು ಕಡಿನಲ್ಲಿ ಹೇಳಿ ರಾಮನ್ ಮುಟ್ಟೆ ಇಲ್ಲ ಅಲ್ಲಿ.
ಕೆನ್ನೆ ಮೇಲೆ ಸೀಟು ಹೋಗ್ಲಿ ಹಸಿಟ.
ಸೋರ್ದ
ಒಂಚೂರ್ ಆಗೈತ್ ನಿನ್ ಕೈಯಿಂದ.
ಅಯ್ಯೋ ರೊಟ್ಟಿ ಮಾಡ್ಯಾವ್ರೆ ಅಂತ ಗೊತ್ತಾಗದ್ ಹೆಂಗವ?
ಅದ್ ಅಂಟ್ಕೊಂಡೈತೆ.
ಹಂಗಿದ್ರೆ ಇನ್ನೊಂದ್ ಸ್ವಲ್ಪ ಬಳಕ ತಿಂತೀರಿ.
ತೆವೆದ ಮೈ ಕಳುತ್ತೆ.
ಜಾರುತ್ತೆ.
ಸುತ್ತ ಬೇಯಿಸ್ಬೇಕು.
ಸೀದೋಯ್ತು ತಿನ್ನು ಪದ್ಮ, ಸಾಕು.
ಯವ್ವ ಇಲ್ಲಿ
ಸೈಡ್ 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 ಸೈಡು.
ಇರು ಇರು ಇರು.
ತಡಿ, ತಿರ್ಗಿಸು.
ಹಿಂಗ
ಸಾಕು ಬಿಡು ಪದ್ಮ, ಬೆಂದೈತೆ.
ಹಿಂಗ.
ತಾವೇನೆ ಕರ್ಗಾಗೋಯ್ತಲ್ಲ.
ನನಗ್ ಬೇಡ, ಒಸಿ ಬರಾಗಿಲ್ಲ ಅದ್ ಮುಟ್ಟಿದ್ರೆ.
ಏ ಇಲ್ಲ, ನಾನು ಮಾಮೂಲಾಗಿ ಹೆಂಗ್ ಮಾಡಿದ್ರೆ ಹಂಗೆ ಮಾಡಿದ್ದೀನಿ.
ಯಪ್ಪಾ
ಅಯ್ಯೋ,
ಗ್ಯಾಸ್ ಆಫ್ ಮಾಡು.
ಹೊಟ್ಟೆನೆ ತುಂಬಾಯ್ತು ನನಗೆ.
ಇರ್ಲಿ ಬೇಯ್ಬೇಕು.
ಗೈಸ್, ಈ ತರ ಎಲ್ಲ ಅಜೀಬ್ ಮಾಡ್ತಾರೆ ಅಂದ್ರೆ ನಾನು ಏನೋ ಅಡ್ಗೆನೆ ಮಾಡಲ್ಲ ಇನ್ಮೇಲೆ.
ದಯವಿಟ್ಟು ನಮ್ಮ ಮನೋಜಣ್ಣ ರೊಟ್ಟಿ ಹಾಕಿದ್ದಾರೆ, ನನಗಂತೂ ಬೇಡ ಕಣಪ್ಪ.
ಯಾರಾರ ಮಾಡ್ಸ್ಕೊಂಡ್ ತಿನ್ರವ, ನಂಗಂತೂ ಬೇಡ.
OCD problem ಇರೋರಂತೂ ಸತ್ತೇ ಹೋಯ್ತಾರೆ.
ಈ OCD ಅಂದ್ರೇನು?
ಆದ್ರೆ ಅವ್ರಿಗೆಲ್ಲ ಕ್ಲೀನ್ ಆಗಿರ್ಬೇಕು, ನೀಟಾಗಿ.
ನೀಟಾಗಿರ್ಬೇಕು, ಕ್ಲೀನ್ ಇರ್ಬೇಕು.
ಹೈಜಿನಿಟಿ.
ಆಹಾ.
ಐಶನ್ ಅಂತಾರು,
ಕೈ ನೀಟಾಗಿ ತೊಳ್ಕೊಂಡ್ ಮಾಡಿದ್ನಲ್ಲೇ,
ಐಶನ್ ಅಂತಾರು.
ಆ ಗಲೀಜ್ ಬಿಟ್ರೆ ತಲೆ ಕೆಟ್ಟೋಯ್ತದ, ಹುಚ್ಚರು ತರ ಆಡ್ತಾರೆ ಅಂತ. ಗ್ಯಾಸ್ ಯಾಕೆ ಆಫ್ ಮಾಡಿದೀರಾ?
ಅವ್ರು ಆಫ್ ಮಾಡಿದ್ರು.
ಸೀದೋಯ್ತು.
ಸೀದಾ ಸಾಕು. ಅಯ್ಯೋ
ಅಯ್ಯೋ
ಯಾರು ಬಿಸಿ ರೊಟ್ಟೆ ಮುಟ್ತಾರ? ಹಂಗೆ ಮುಟ್ಟ ಹಿಂಗೆ ರೊಯ್ಯ ತೆಸಿಬೇಕು ತಾನೆ ಅವ್ರ ಮುಖದ.
ಹ್ಮ್, ಅವಳ ಮೈ ಕೆಸ್ ಬಿಡಿ ಹೇಳ್ತೀನಿ.
ನೋಡ,
ಏ ಚೆನ್ನಾಗೇ ಬೇಯಿಸಿದ್ದೀನಿ, ಎಷ್ಟು ಚೆನ್ನಾಗಿ ಮಾಡಿದ್ದೀನಿ.
ಸುಡ್ತದೆ ಅದು.
ಯಾರು ಸುಟ್ಕೋ ಅಂತ ಹೇಳಿದರು?
ತಗೋಪದಿ.
ಬೇಡ ಕಣ, ನಿಜವಾಗ್ಲೂ ಬೇಡ.
ಮುರಿರಿ ಮುರಿರಿ ಮುರಿರಿ.
ನಾನ್ ಮಾಡಿರೋ ರೊಟ್ಟಿ ನಾನೇ ನೋಡ್ತೀನಿ ಹೆಂಗಿದೆ.
ತೂ ಕೆಳಕ್ಕೆಲ್ಲ
ಕೆಳಗಡೆ ಕೆಳಗಡೆ ತಿನ್ಬೇಕು, ಮೇಲ್ಗಡೆದಲ್ಲ, ಕೆಳಗಡೆದು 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 ಕೆಳಗಡೆದು.
ಚೆನ್ನಾಗೈತೆ, ದೇವರಾಣೆ ಚೆನ್ನಾಗೈತೆ.
ಹಂಗೋ ಹಿಂಗೋ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಮಾಡೋಣ.
ಮೂರ್ ಸಲ ಕಿವುಚ್ಕೊಂಡು ಮೂರ್ ಸಲ ಕಲ್ಸ್ಕೊಂಡು.
ಇಷ್ಟೆಲ್ಲ ಅಜೀಬ್ ಮಾಡಬಾರ್ದು.
ಅದೇ 3 ಸಲ ಅಲ್ಲ, 4 ಸಲ ಕಲ್ಸ್ಕೊಂಡು, 4 ಸಲ ಕಿವುಚಿ ಅದ ತಟ್ಟಿ 3 ಸಲ
ಇನ್ನೊಂದ್ ಸ್ವಲ್ಪ ಹೊತ್ತು ಹೋಗಿದ್ರೆ ರಾಗಿ ರೊಟ್ಟಿ ಆಗೋಗೋದು.
ನೋಡಿ ಗೈಸ್, ಫೈನಲಿ
ಮಾಡಿರೋದು.
ಮನೋಜ್ ರೊಟ್ಟಿ.
ಸುಡುತ್ತೆ
ಅಕ್ಕಿ ರೊಟ್ಟಿ ಮಾಡಿದ್ದೀನಿ ನೋಡಿ.
ಸುಡುತ್ತೆ.
ಸೊ ಇವತ್ತಿನ ಬ್ಲಾಗ್ ಇಷ್ಟೇ. Thank you so much for watching. ಇದೇ ಥರ ನೋಡ್ತಾ ಇರಿ. ಮುಂದಿನ ಬ್ಲಾಗಿಗೆ ಸಿಗ್ತೀವಿ. ಬಾಯ್ ಬಾಯ್.
ಹಾ.
ಈಗ.